ಇಪ್ಪತ್ತ ನಾಲ್ಕನೇ ತಾರೀಕು ಒಂದು ಜನತಾ ದರ್ಶನವನ್ನು ಒಂದು ಬಹಳ ಉತ್ತಮವಾದಂಥ ರೀತಿಯಲ್ಲಿ ಅನೇಕ ಹಾಲು ಅಹವಾಲುಗಳನ್ನು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ, ಅಂದರೆ ರಾವ್ ಕಸಬಾ ಮತ್ತು ಕೈಲಾಂಚ ಟೌನ್ನಲ್ಲಿರುವಂಥ ಹಾಲು ಅಹವಾಲುಗಳನ್ನು ನೇರವಾಗಿ ಎಲ್ಲ ಅಧಿಕಾರಿಗಳು, ಡಿ ಸಿ, ಎ ಸಿ ಅವರು, ಸಿ ಇ ಅವರು, ಕಮಿಷನರ್ ಅವರು, ತಹಸೀಲ್ದಾರ್ ಅವರು, ಸರ್ವೇಯರ್ಗಳು, ವಿಲೇಜ್ ಅಕೌಂಟೆಂಟ್ಗಳು, ಈ ತಾಲೂಕಿನ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ನಾಳೆ ಒಂದು ವೇದಿಕೆ ಮೇಲೆ ನೇರವಾಗಿ ಜನದ ಕುಂದು ಕೊರತೆಗಳನ್ನು ಆಲಿಸಲಿಕ್ಕೆ ಒಂದು ಜನತಾ ದರ್ಶನವನ್ನು ಕಾರ್ಯಕ್ರಮವನ್ನು ನಾವು ನಾಳೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ತಾವೆಲ್ಲರೂ ಕೂಡ ಈ ಥರ ಪ್ರಯೋಜನನ ಪಡಿಬೇಕು. ನಿಮ್ಮ ಏನೇ ಕುಂದು ಕೊರತೆಗಳಿರ್ಬೋದು, ಸೂರು ಇರ್ಬೋದು, ನೀರು ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಖಾತೆ ಇರ್ಬೋದು, ಏನೇ ಸಮಸ್ಯೆ ಇದ್ರೂ ಕೂಡ ತಾವು ನೇರವಾಗಿ ಅಧಿಕಾರಿಗಳ ಜೊತೆಲಿ ನಾಳೆ ತಾವೆಲ್ಲರೂ ಕೂಡ ಮುಕ್ತವಾಗಿ ಮಾತಾಡಿ, ಮುಕ್ತವಾಗಿ ಚರ್ಚೆ ಮಾಡಿ ನೀವೆಲ್ಲರೂ ಕೂಡ ನಿಮ್ಮ ಹಾಲವಾಲ್ಗಳನ್ನು ತಾವೆಲ್ಲರೂ ಕೂಡ ಬಗೆಹರಿಸ್ಕೊಳ್ಬೇಕಂತೇಳಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾನು ಎಲ್ರಿಗೂ ಕೂಡ ಮನವಿ ಮಾಡ್ಕೊಳ್ತೇನೆ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಟೌನಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ನಾವು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಯು I D ಎಫ್ನಲ್ಲಿ ನೂರು ಕೋಟಿ ರೂಪಾಯಿ ರಸ್ತೆಗಳನ್ನು ಈಗಾಗಲೇ ಕೆಲಸ ಕಾರ್ಯಗಳನ್ನು ಕಾಂಕ್ರೀಟ್ ರಸ್ತೆಗಳನ್ನು ಮಾಡ್ತಾ ಇದ್ದೇವೆ. ಸೊ ಫ್ಲಡ್ನಲ್ಲಿ ಒಂದಷ್ಟು ರೋಡ್ಗಳನ್ನು ಮಾಡ್ತಾ ಇದ್ದೀವಿ. ಮೈನಾರಿಟಿ ಫಂಡಲ್ಲಿ ಕೆಲಸ ಕಾರ್ಯಗಳನ್ನು ಚಾಲನೆ ಮಾಡಿದ್ದೀವಿ. ಇನ್ನು ಪಾರ್ಕ್ ನೂರ ಐವತ್ತೇಳು ಕೋಟಿ ರೂಪಾಯಿ ಏಳು ರೂಪಾಯಿನಲ್ಲಿ ನೂರ ಐವತ್ತ ಏಳು ಕೋಟಿ ರೂಪಾಯಿ ಈಗಾಗಲೇ ನಾವು ರಿವರ್ ಫ್ರಂಟ್ ಪಾರ್ಕನ್ನು ನಾವೆಲ್ಲರೂ ಕೂಡ ಅದನ್ನು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಮನೆ ಮನೆಗೆ ಕೂಡ ಇವತ್ತು S C S C connection ಅಂದರೆ ಹೌಸ್ ಕನೆಕ್ಷನ್ಸನ್ನು ಕೊಟ್ಟು ಕಾವೇರಿ ನೀರನ್ನು ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ಕಾಳೆಗೌಡನ ದೊಡ್ಡಿನಲ್ಲಿ ಇಪ್ಪತ್ತೆಂಟು ಕೋಟಿ ಇವತ್ತು ಏತ ನೀರಾವರಿಗೆ ಚಾಲನೆಯನ್ನು ಕೊಟ್ಟಿದೆ ನಾವೆಲ್ಲರೂ ಕೂಡ. ಕಸಬಾ ಕೈಲಾಂಚ ವ್ಯಾಪ್ತಿನಲ್ಲಿ ಸುಮಾರು ಐವತ್ತು ಕೋಟಿ ರೂಪಾಯಿಗೆ ನಾವೆಲ್ಲರೂ ಕೂಡ ಇವತ್ತು ರಸ್ತೆ, ಚರಂಡಿ ಅಭಿವೃದ್ಧಿಗಳು ಕೆಲಸಗಳನ್ನು ನಾವೆಲ್ಲರೂ ಕೂಡ ನಾವು ಮಾಡಿ ಮಾಡಿದ್ದೀವಿ ನಾವೆಲ್ಲರೂ ಕೂಡ. ಇನ್ನು ಹಾರೋಹಳ್ಳಿ ಮರಳವಾಡಿ ಭಾಗದಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿಗೆ ಎಲ್ಲ ಮನೆಗಳಿಗೂ ಕೂಡ ಕಾವೇರಿ ನೀರನ್ನು ಕೊಡುವಂಥ ಕೆಲಸಗಳು ಕೂಡ ಮಾಡ್ತಾ ಇದ್ದೀವಿ. ನೂರ ಹತ್ತು ಕೋಟಿ ರೂಪಾಯಿನಲ್ಲಿ ಕೆರೆ ತುಂಬಿಸುವಂಥ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಎಲ್ಲರೂ ಕೂಡ. ಅಲ್ಲಿ ನಗರ ವ್ಯಾಪ್ತಿನಲ್ಲಿ ಇವತ್ತು ಪುರಸಭೆ ಆಗಿದೆ ಹಾರೋಹಳ್ಳಿನಲ್ಲಿ, ಅಲ್ಲಿ ಎಲ್ಲ ಮನೆಗಳಿಗೂ ಕೂಡ ಪಟ್ಟ ಪುರಸಭೆ ವ್ಯಾಪ್ತಿನಲ್ಲಿ ನೀರು ಕುಡಿಯಲಿಕ್ಕೆ ಮೂವತ್ತೆರಡು ಕೋಟಿ ರೂಪಾಯಿ ಇವತ್ತಾಗಲೇ ಪೈಪ್ಲೈನ್ ಕೆಲಸ ನಡೀತಾ ಇದೆ. ಅಲ್ಲೂ ಕೂಡ ಸಾಕಷ್ಟು ರೋಡು, ರಸ್ತೆ, ಚರಂಡಿ, ಸ್ಕೂಲು, ಶಾಲೆ, ದೇವಸ್ಥಾನ ಎಲ್ಲ ಅಭಿವೃದ್ಧಿ ಕೆಲಸಗಳು ಎಲ್ಲವೂ ಕೂಡ ಮಾಡ್ತಾರೆ.